ವೈಕುಂಠ ಏಕಾದಶಿ ವ್ರತ ಕಥೆ. ಪುರಾಣಗಳ ಪ್ರಕಾರ ಒಮ್ಮೆ ದೇವತೆಗಳು ಅಸುರರಿಂದ ಬಹಳ ಕಷ್ಟಕ್ಕೆ ಒಳಗಾಗಿದ್ದರು. ಅಸುರರ ಬಲ ಹೆಚ್ಚಾಗಿ ದೇವತೆಗಳ ಲೋಕದಲ್ಲಿ ಶಾಂತಿ ಇಲ್ಲದಂತಾಯಿತು. ಆಗ ದೇವತೆಗಳು ಶ್ರೀಮನ್ನಾರಾಯಣನ ಶರಣು ಹೋದರು. ವಿಷ್ಣುವಿನ ಅನುಗ್ರಹ. ದೇವತೆಗಳ ಪ್ರಾರ್ಥನೆ ಕೇಳಿದ ಶ್ರೀ ವಿಷ್ಣು, ನಾನು ಅಸುರರನ್ನು ಸಂಹರಿಸುತ್ತೇನೆ, ಆದರೆ ನನ್ನ ಶಕ್ತಿಯಿಂದ ಹುಟ್ಟಿದ ಒಂದು ಮಹಾದೇವಿಯು ನಿಮಗೆ ರಕ್ಷಣೆ ನೀಡುವಳು ಎಂದು ಹೇಳಿದರು. ಅಂದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ ವಿಷ್ಣುವಿನ ದೇಹದಿಂದ ಒಂದು ದಿವ್ಯ ಶಕ್ತಿ ಹೊರಬಂದಳು. ಆ ದೇವಿಯನ್ನು ಏಕಾದಶಿ ದೇವಿ ಎಂದು ಕರೆಯಲಾಯಿತು. ಏಕಾದಶಿ ದೇವಿಯ ಯುದ್ಧ. ಏಕಾದಶಿ ದೇವಿ ಅಸುರರ ಮೇಲೆ ಭೀಕರ ಯುದ್ಧ ನಡೆಸಿ ಅವರ ನಾಯಕನಾದ ಮುರ ಎಂಬ ಅಸುರನನ್ನು ಸಂಹರಿಸಿದಳು. ಅಸುರನ ಸಂಹಾರದಿಂದ ದೇವತೆಗಳು ಮತ್ತೆ ಶಾಂತಿ ಪಡೆದರು. ವರದಾನ. ಈ ಮಹಾಕಾರ್ಯದಿಂದ ಸಂತುಷ್ಟನಾದ ವಿಷ್ಣು ಏಕಾದಶಿ ದೇವಿಗೆ ವರ ನೀಡಿದರು. ಈ ದಿನ ನನ್ನನ್ನು ಉಪವಾಸದಿಂದ ಭಕ್ತಿಯಿಂದ ಪೂಜಿಸುವವರ ಎಲ್ಲ ಪಾಪಗಳು ನಾಶವಾಗಲಿ, ಅವರು ವೈಕುಂಠವನ್ನು ಪಡೆಯಲಿ. ಅಂದಿನಿಂದ ಈ ಏಕಾದಶಿಯನ್ನು ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತದೆ. ಕಥೆಯ ಸಾರ: ಉಪವಾಸ ಮತ್ತು ಭಕ್ತಿ, ಪಾಪನಾಶ, ವಿಷ್ಣು ಸ್ಮರಣೆ, ಮೋಕ್ಷ ಮಾರ್ಗ, ಅಹಂಕಾರ ತ್ಯಾಗ, ದೈವಿಕ ಅನುಗ್ರಹ. ಈ ದಿನ ಮನ, ವಾಣಿ, ಕರ್ಮ ಶುದ್ಧವಾಗಿಟ್ಟುಕೊಂಡು ವಿಷ್ಣುವಿನ ನಾಮಸ್ಮರಣೆ ಮಾಡಿದರೆ ಜೀವನದಲ್ಲಿ ಶಾಂತಿ, ಸಮೃದ್ಧಿ ದೊರೆಯುತ್ತದೆ.